Hello friends, ನಮಸ್ತೆ. Welcome to my cooking channel Mane Ruchi Mysore. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನೋಡಿ ಬನ್ನಿ, ನನ್ನ ಮಗಳಿಗೆ ಕ್ರಿಸ್ಮಸ್ ರಜೆ ಇತ್ತು, ಅಮ್ಮನ ಮನೆಗೆ ಬಂದಿದ್ದೀನಿ. ಇಲ್ಲಿ ನೋಡಿ ಹ್ಯಾಪಿ ನ್ಯೂ ಇಯರ್ ಇದೆ, ಮತ್ತು ಕ್ರಿಸ್ಮಸ್ ಹಬ್ಬ, ಮತ್ತು ಎಳ್ಳಮಾವಾಸ್ಯೆ ಎಲ್ಲ ಇಲ್ಲೇ ಮಾಡೋಣ ಅಂತ ಹಬ್ಬಕ್ಕೆ ರಜಕ್ಕೆ ಬಂದಿದ್ದೀನಿ. ಇಲ್ಲಿ ನೋಡಿ ನಮ್ಮಮ್ಮ ಮಾಡಿರೋದು ಶೇಂಗಾ ಹೋಳಿಗೆ, ಮತ್ತು ಇದು ಎಳ್ಳಮಾವಾಸ್ಯೆ ಬಂದಿದೆ ಅಲ್ವಾ ಇವತ್ತು, ಅಂದರೆ ಮಂಡೇ ಎಳ್ಳಮಾವಾಸ್ಯೆ. ನಮ್ಮ ಕಡೆ ಎಲ್ಲ ಶೇಂಗಾದ ಹೋಳಿಗೆ ಫಿಕ್ಸು, ಎಳ್ಳು ಹಾಕಿ ಶೇಂಗಾದ ಹೋಳಿಗೆ ಮಾಡ್ತಾರೆ. ಹೇಗೆಲ್ಲ ಮಾಡ್ತಾರೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನೋಡಬೇಡಿ. ಸೈಡಿಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಯಾವಲ್ಲಂತ ಸೆಲೆಕ್ಟ್ ಮಾಡಿ. ಎಲ್ಲ ಥರ ನೋಟಿಫಿಕೇಷನ್ ರೆಸಿಪಿಗಳು ನಿಮಗೆ ಫಸ್ಟ್ ಬರುತ್ತೆ, ನೀವೇ ಮೊದಲು ನೋಡ್ಬೋದು ಫ್ರೆಂಡ್ಸ್. ನೋಡಿ, ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಅಂತಲೇ ಹೇಳ್ಬೋದು ಇದು. ಎಳ್ಳಮಾವಾಸ್ಯೆ ನೋಡಿ, ಈಗ ಸಂಕ್ರಾಂತಿಗೆ ನಮ್ಮ ಮೊದಲು ಬರುತ್ತೆ. ಸಂಕ್ರಾಂತಿಗೆ ಮತ್ತು ಎಳ್ಳಮಾವಾಸ್ಯೆಗೆ ನಮ್ಮ ಕಡೆ ಶೇಂಗಾದ ಹೋಳಿಗೆ ಅಂತೂ ಫಿಕ್ಸ್ ಮಾಡ್ತಾರೆ. ನಾವೆಲ್ಲ ಬಂದಿದ್ವಿ ಅಂತಂದು ಹಬ್ಬಕ್ಕೆ ನಮ್ಮಮ್ಮ ಶೇಂಗಾದ ಹೋಳಿಗೆ ಮಾಡಿದ್ಲು, ಅದು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ನೋಡಿ. ಇಲ್ಲಿ ನೋಡಿ 1 kg ಅಷ್ಟು ಶೇಂಗಾನ ತೊಗೊಂಡಿದ್ದೀನಿ. ದಪ್ಪ ತಳ ಇರೋ ಪಾತ್ರೆಯಲ್ಲಿ ಚೆನ್ನಾಗಿ ಹುರ್ಕೋಬೇಕು ಫ್ರೆಂಡ್ಸ್. ಹೆಂಗೆ ಹುರ್ಕೋಬೇಕಂದ್ರೆ ಅದು ಹೊಟ್ಟೆ ಎಲ್ಲ ಒಡೆದಿರಬೇಕು, ಮೇಲೆ ಕಲರ್ ಚೇಂಜ್ ಆಗಿರಬೇಕು, ಅಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಎಷ್ಟು ಚೆನ್ನಾಗಿ ಹುರ್ಕೋತೀರ ಅಷ್ಟು ಶೇಂಗಾದ ಹೋಳಿಗೆ ಪೌಡ್ರು ಚೆನ್ನಾಗಿ ಬರುತ್ತೆ. ನೋಡಿ ಇಲ್ಲಿ 1 kg ಶೇಂಗಾಗೆ 1 kg ಬೆಲ್ಲ ತೊಗೊಂಡಿದ್ದೀವಿ. ಯಾಕಂದರೆ ಗೋಧಿ ಹಿಟ್ಟಲ್ಲಿ ಮಾಡ್ತಾ ಇರೋದ್ರಿಂದ ಗೋಧಿ ಹಿಟ್ಟಿಗೆ ಸ್ವಲ್ಪ ಬೆಲ್ಲ ಜಾಸ್ತಿ ಹಾಕಬೇಕಾಗುತ್ತೆ. ಅದಕ್ಕೆ ನಾನು 1 kg ಶೇಂಗಾಕ್ಕೆ ಕಡಲೆ ಬೀಜ ಅಂತಾರೆ ನೋಡಿ, ಶೇಂಗಾಕ್ಕೆ ದಪ್ಪ ಶೇಂಗಾ ತೊಗೊಂಡಿದ್ದೀನಿ. 1 kg ದಪ್ಪ ಶೇಂಗಾಕ್ಕೆ 1 kg ಬೆಲ್ಲ ತೊಗೊಂಡು ಈ ಥರ ಚಾಕುವಿಂದ ನೈಸಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ದಪ್ಪ ದಪ್ಪ ಇರುತ್ತಲ್ಲ, ಅದಕ್ಕೆ ನಾನು ಪುಡಿ ಮಾಡ್ತಾ ಇರೋದಲ್ಲಿ ನಮ್ಮಮ್ಮ ಮಾಡ್ತಿರೋದು. ಈಗ ನೋಡಿ, ನಾವು ಯಾವುದೇ ತರಹ ಮಿಕ್ಸಿ ಮಾಡೋದು, ಬೆಲ್ಲ ಪಾಕ ಮಾಡೋದು ಮಾಡಲ್ಲ, ಈ ಥರನೂ ಶೇಂಗಾದ ಹೋಳಿಗೆ ಮಾಡ್ತೀವಿ. ಇನ್ನೇನು ಗ್ಯಾಸ್ ಆಫ್ ಮಾಡಿದ ತಕ್ಷಣ ಶೇಂಗಾ ಹುರಿದು ಗ್ಯಾಸ್ ಆಫ್ ಮಾಡ್ತೀವಲ್ಲ, ಅದರ ಮೇಲೇ ಬೆಲ್ಲ ಹಾಕಿ ಇಟ್ಬಿಡ್ತೀವಿ. 1 ಗಂಟೆ ಹೀಗೆ ಇಟ್ಬಿಡ್ತೀವಿ, ತಾನೇ ಟೈಟ್ ಆಗಿಬಿಡುತ್ತೆ, ಬೆಲ್ಲ ಎಲ್ಲ ಕರಗುತ್ತೆ ನೋಡಿ. ಅಂದರೆ ಶೇಂಗಾಕ್ಕೆಲ್ಲ ಅಂಟ್ಕೊಂಡ್ಬಿಡುತ್ತೆ. ಬಿಸಿ ಇರುತ್ತೆ ನೋಡಿ ಶೇಂಗಾ, ಬಿಸಿ ಇರುವಾಗಲೇ ಪುಡಿ ಮಾಡಿ ಬೆಲ್ಲ ಹಾಕಬೇಕು. ಆಮೇಲೆ 1 ಅವರ್ ಬಿಟ್ಟ ಮೇಲೆ ನೋಡಿ ಟೈಟ್ ಆಗಿಬಿಟ್ಟಿರುತ್ತೆ ನೋಡಿ, ಈ ಥರ ಕಟ್ಟಿಯಾಗಿರುತ್ತೆ. ಇದು ನಾವು ಈಗ ಮಿಕ್ಸಿ ಜಾರಲ್ಲಿ ಹಾಕೋಬೇಕು ಫ್ರೆಂಡ್ಸ್, ಪುಡಿ ಮಾಡ್ಕೋಬೇಕು ನೈಸಾಗಿ. ನಮ್ಮ ಕಡೆ ಎಲ್ಲ ಹೀಗೆ ಮಾಡ್ತಾರೆ. ಒಬ್ಬೊಬ್ರು ಏನು ಮಾಡ್ತಾರೆ, ಬೆಲ್ಲದ ಪಾಕ ಮಾಡಿ ಅದರಲ್ಲಿ ಶೇಂಗಾ ಪೌಡ್ರನ್ನ ಪೌಡ್ರ್ ಮಾಡಿ ಕಲಸ್ಬಿಟ್ಟು ಬಿಸಿ ಬಿಸಿ ಕಲಿಸ್ತಾರೆ. ಒಬ್ಬರು ನೀರಲ್ಲಿ ಕಲಿಸ್ತಾರೆ, ಒಬ್ಬರು ಹಾಲಲ್ಲಿ ಕಲಿಸ್ತಾರೆ, ಮತ್ತು ಪಾಕ ಮಾಡಿ ಮಾಡ್ತಾರೆ. ನಾವು ಯಾವ ಥರ ಏನೂ ಮಾಡಲ್ಲ, ಈಸಿಯಾಗಿ ಇದೇ ಥರ ಬಿಸಿ ಬಿಸಿ ಶೇಂಗಾ ಇದ್ಮೇಲೆ ಬೆಲ್ಲ ಹಾಕಿಬಿಟ್ಟು 1 ಗಂಟೆ ಬಿಟ್ಟು ಪೌಡ್ರ್ ಮಾಡ್ಕೊಂಡ್ಬಿಡ್ತೀವಿ. ಸಿಪ್ಪೆ ತೆಗಲ್ಲ ನಾವು, ಕಲರ್ ಬರಲ್ಲ ಸಿಪ್ಪೆ ತೆಗೆದ್ರೆ ಬಿಳಿ ಆಗ್ತವೆ ಹೋಳಿಗೆ, ಶೇಂಗಾದ ಹೋಳಿಗೆ ಬೆಳ್ಳಗಿರಲ್ಲ ನೋಡಿ. ದೊಡ್ಡದು ಮಿಕ್ಸಿ ಜಾರ್ ಸ್ವಲ್ಪ ಹಾಳಾಗಿತ್ತು, ಅದಕ್ಕೆ ಚಿಕ್ಕದ್ರಲ್ಲಿ ಒಂದು 4 ಬ್ಯಾಚಲ್ಲಿ ಪೌಡ್ರ್ ಮಾಡ್ಕೋತೀವಿ ನಾವು. ನಿಮ್ಗೆ ಎಷ್ಟು ಬೇಕು ಕ್ವಾಂಟಿಟಿ ನೋಡಿಕೊಂಡು ರುಚಿ ಎಷ್ಟು ಬೇಕು ನೀವು ಹಾಕೋಬೋದು. ಗೋಧಿ ಹಿಟ್ಟಲ್ಲಿ ಮಾಡೋದ್ರಿಂದ ನಾವು ಸ್ವಲ್ಪ ಬೆಲ್ಲ ಜಾಸ್ತಿನೇ ಹಾಕಿದ್ದೀವಿ. 1 kgಗೆ 1 kg ಬೆಲ್ಲ ಹಾಕಿದ್ದೀವಿ. ಸಖತ್ ಪರ್ಫೆಕ್ಟ್ ರುಚಿ ಬರುತ್ತೆ. ನಾವು ಇದೇ ಯಾವ್ದು ಅಳತೆಯಲ್ಲಿ ಮಾಡ್ತಾ ಇರೋದು ಅದೇ ಅಳತೆಯಲ್ಲಿ ಮಾಡಿ ಫ್ರೆಂಡ್ಸ್, ಅದೇ ಸ್ಟೆಪ್ಪಲ್ಲಿ ಮಾಡಿ, ಇದೇ ರೀತಿ ಮಾಡಿ ಸಖತ್ತಾಗಿ ಪರ್ಫೆಕ್ಟ್ ಹೋಳಿಗೆ ಬರುತ್ತೆ. ಸಾಫ್ಟಾದ ಹೋಳಿಗೆ ಇರುತ್ತೆ, ಟೈಟ್ ಆಗೋದಿಲ್ಲ ಮತ್ತು ಕಟಿ ಆಗೋದಿಲ್ಲ. ಎಷ್ಟು ದಿನ ಇಟ್ಟರು ಆರಾಮಾಗಿ ತಿನ್ಬೋದು, ಹಾಳಾಗೋದಿಲ್ಲ. ನೀರಲ್ಲಿ ಹಾಕಿ ಪಾಕ ಮಾಡಿ ಕಲಸಿದ್ರೆ ಬೇಗ ಹಾಳಾಗುತ್ತೆ, ಶೇಂಗಾ ಹೋಳಿಗೆ ಅಂಟಂಡಾಗ್ಬಿಡುತ್ತೆ.
ನೋಡಿ, ಆ ಕಡೆ ಶೇಂಗಾ ಪೌಡ್ರೆಲ್ಲ ಮಾಡ್ಕೊಂಡು ಬೆಲ್ಲ ಪೌಡ್ರ್ ಮಾಡ್ಕೊಂಡಾದ್ಮೇಲೆ ಈ ಕಡೆ ನೋಡಿ ಒಂದು ಕಪ್ ಬೌಲ್ ಆಗೋಷ್ಟು ಎಳ್ಳು ತೊಗೊಂಡಿದ್ದೀನಿ. ಬಿಳಿ ಎಳ್ಳು ಇರ್ತಾವಲ್ವ, ಎಳ್ಳು ಇಲ್ಲದೆ ಇದ್ದರೆ ನಡೆಯೋದಿಲ್ಲ. ಎಳ್ಳ ಅಮಾವಾಸ್ಯೆಗೆ ನಾವು ಎಲ್ಲದರಲ್ಲಿ ಎಳ್ಳು ಹಾಕಿ ಮಾಡ್ತೀವಿ. ನೀವು ಹೇಗೆ ಮಾಡ್ತೀರಾ ಹಾಗೆ ಮಾಡ್ಕೋಬೋದು. ಎಳ್ಳು ಹಾಕೋಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ನೋಡಿ, ಚೆನ್ನಾಗಿ ಪಟ ಪಟ ಅಂತ ಸಿಡಿಯುತ್ತೆಲ್ಲ. ಆಮೇಲೆ ಗ್ಯಾಸ್ ಆಫ್ ಮಾಡಿ ತಣ್ಣಗಾದ್ಮೇಲೆ ಮಿಕ್ಸಿ ಜಾರ್ ಹಾಕ್ಕೊಳ್ಳಿ. ಪೌಡ್ರ್ ಮಾಡಿಕೊಂಡು ಅದೇ ಬೆಲ್ಲದ ಪೌಡ್ರಲ್ಲಿ, ಬೆಲ್ಲ ಶೇಂಗಾ ಪೌಡ್ರ್ ಮಾಡಿದ್ವಲ್ಲ ಅದರಲ್ಲೇ ಮಿಕ್ಸ್ ಮಾಡೋದು. ಪೌಡ್ರ್ ಮಾಡಿ ನೋಡಿ, ನೈಸಾಗಿ ಪೌಡ್ರ್ ಮಾಡ್ಕೊಳ್ಳಿ. ಜಿಡ್ಡು ಬಿಡೋ ಥರ ಮಾಡಬೇಡಿ. ಪಲ್ಸ್ ಮೋಡಲ್ಲಿ ಅಂದರೆ ಸ್ವಲ್ಪ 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 ಪೌಡ್ರ್ ಮಾಡಿಕೊಂಡು ಹಾಕ್ಕೊಳ್ಳಿ. ಎಣ್ಣೆ ಬಿಡೋ ಚಾನ್ಸಸ್ ಇರುತ್ತೆ. ಈ ಥರ ಹಾಕೋದ್ರಿಂದ ಏನಾಗುತ್ತೆ, ಶೇಂಗಾ ಹೋಳಿಗೆ ಸಾಫ್ಟ್ ಆಗುತ್ತೆ ಮತ್ತು ಸರಿಯಾಗಿ ಎಣ್ಣೆ ಬಿಡುತ್ತೆ ನೋಡಿ. ಈಗ ನೋಡಿ, ಎಲ್ಲ ಪೌಡ್ರ್ ಮಾಡ್ಕೊಂಡಿದ್ದೀವಲ್ಲ ಶೇಂಗಾ ಬೆಲ್ಲ, ಅದರಲ್ಲೇ ನಾವು ಎಳ್ಳಿನ ಪೌಡ್ರು ಹಾಕ್ತಾಯಿದ್ದೀವಿ ನೋಡಿ. ಹಾಕಿಬಿಟ್ಟು ಚೆನ್ನಾಗಿ ಕಲಿಸ್ಬೇಕು ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಕಲಿಸ್ತೀರಾ ಮತ್ತು ಎಷ್ಟು ಚೆನ್ನಾಗಿ ಪೌಡ್ರ್ ಮಾಡ್ತೀರಾ, ಪರ್ಫೆಕ್ಟ್ ಅಳತೆಯಲ್ಲಿ ಪರ್ಫೆಕ್ಟ್ ಟೈಮಲ್ಲಿ ಮಾಡಿದ್ರೆ ಏನಾಗುತ್ತೆ, ಸಾಫ್ಟ್ ಆದ ಹೋಳಿಗೆ ಎಷ್ಟು ದಿನ ಇಟ್ಟರೂ ಹಾಳಾಗಲ್ಲ ಈ ಹೋಳಿಗೆ. ನೋಡಿ, ಈಗ ಏಲಕ್ಕಿ ತೊಗೊಂಡಿದ್ದೀನಿ, 5ರಿಂದ 6 ಏಲಕ್ಕಿ, ಒಂದು ಅರ್ಧ ಸ್ಪೂನ್ ಸಕ್ಕರೆಯಲ್ಲಿ ಪೌಡ್ರ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ ನೋಡಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಗಂಟೆಲ್ಲ ಇರುತ್ತೆ, ಚೆನ್ನಾಗಿ ಗಂಟೆಲ್ಲ ಹೋಗುವವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದೇ ಥರ ಇದೇ ರೇಷಿಯೋಲಿ ಮಾಡಿ ಫ್ರೆಂಡ್ಸ್. ಒಳ್ಳೆ ಪರ್ಫೆಕ್ಟಾದ ಸಾಫ್ಟಾದ ಟೇಸ್ಟಿಯಾದ ರುಚಿ ರುಚಿಯಾದ ಶೇಂಗಾ ಹೋಳಿಗೆ ರೆಡಿ ಆಗುತ್ತೆ. ಕಡಲೆ ಬೀಜದ ಹೋಳಿಗೆ ಅಂತಾರೆ, ಪೀನಟ್ಸ್ ಹೋಳಿಗೆ ಅಂತಾರೆ. ನೋಡಿ, ನಮ್ಮ ಉತ್ತರ ಕರ್ನಾಟಕದ ಇದೇ ಥರ ಮಾಡ್ತಾರೆ. ನೀವು ಯಾವ ಥರ ಮಾಡ್ತೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಮತ್ತು ನಿಮಗೆ ಹೇಗೆ ಅನ್ನಿಸ್ತು ಅಂತ ಒಂದು ಲೈಕ್ ಕೊಟ್ಟು ತಿಳಿಸಿ ಫ್ರೆಂಡ್ಸ್. ನೋಡಿ, ಎಲ್ಲ ಪೌಡ್ರ್ ಮಾಡ್ಕೊಂಡಾದ್ಮೇಲೆ ಒಂದು ಅರ್ಧ ಬಟಲ್ ನೀರು ಹತ್ತಲ್ಲ ಫ್ರೆಂಡ್ಸ್. ಸ್ವಲ್ಪ ಸ್ವಲ್ಪ ಒಮ್ಮೆ ಹಾಕೋಬೇಡಿ, ಒಂದು 2-2 3-3 ಸ್ಪೂನಷ್ಟು ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ನೀವು ಹಾಲು ಹಾಕಿದ್ರು ಭೀ ಕಲಿಸ್ಕೋಬೋದು, ನೀರು ಹಾಕು ಕಲಿಸ್ಕೋಬೋದು. ಹಾಲು ಹಾಕಿದ್ರು ಭೀ ಅದೇ ಟೇಸ್ಟ್ ಇರುತ್ತೆ, ನೀರು ಹಾಕಿದ್ರು ಅದೇ ಟೇಸ್ಟ್ ಬರುತ್ತೆ, ಏನೂ ಫರಕ್ ಆಗಲ್ಲ, ಏನೂ ಚೇಂಜಸ್ ಇರಲ್ಲ. ಸ್ವಲ್ಪನೇ ನೀರು, ಒಂದು ಅರ್ಧ ಬಟಲ್ ನೀರು ಹತ್ತಲ್ಲ ಫ್ರೆಂಡ್ಸ್. ಯಾಕೆ ಹೇಳಿ, ಬೆಲ್ಲ ಇರುತ್ತೆ, ಅದು ಅಂಟು ಬಿಡುತ್ತೆ, ಮತ್ತು ಎಳ್ಳಿರುತ್ತೆ ಅಲ್ವಾ, ಎಣ್ಣೆ ಬಿಡುತ್ತೆ, ಶೇಂಗಾ ಎಲ್ಲ ಎಣ್ಣೆ ಬಿಡುತ್ತಲ್ಲ, ನೀರು ಜಾಸ್ತಿ ಹತ್ತೋದಿಲ್ಲ ಇದಕ್ಕೆ. ಹಾಗೆ ಕಟ್ಟರು ಬರುತ್ತೆ. ಹೋಳಿಗೆ ಮಾಡುವಾಗ ಕಷ್ಟ ಆಗುತ್ತೆ ಅಂದು ಸ್ವಲ್ಪ ಒಂದು ಅರ್ಧ ಬಟ್ಲಷ್ಟು ನೀರು ಹಾಕ್ಕೊಂಡಿದ್ದೀವಿ ಅಷ್ಟೇ ನಾವು. ನೋಡಿ, ಯಾವ ಯಾವ ಸೈಜಿಗೆ ನೀವು ಹೋಳಿಗೆ ಮಾಡ್ತೀರಾ ಆ ಸೈಜಲ್ಲಿ ಉಳ್ಳೆಗಳು ಮಾಡ್ಕೊಂಡು ಇಟ್ಕೊಳ್ಳಿ. ನೋಡಿ, ಯಾವ ಥರ ಕಲಸಿದ್ದೀವಿ ಹೋಳಿಗೆ ಕಣಕ ನೋಡಿ ಯಾವ ಥರ ಇದೆ, ಈ ಥರ ಹೂರಣ ಇರಬೇಕು ನೋಡಿ. ಇದೇ ಥರ ಮಾಡ್ಕೊಳ್ಳಿ, ಎಲ್ಲ ಉಳ್ಳೆಗಳು ಮಾಡ್ಕೊಂಡು ಇಟ್ಕೊಳ್ಳಿ. ನೋಡಿ, ಇದೇ ಥರ ಮಾಡ್ಕೊಂಡು ಎಲ್ಲ ಇಟ್ಕೊಳ್ಳಿ. ಚಿಕ್ಕ ಚಿಕ್ಕದು ಉಳ್ಳೆ ಮಾಡ್ಕೊಂಡಿದ್ದೀವಿ ನೋಡಿ, ಅದು ದೇವ್ರ ನೈವೇದ್ಯಕ್ಕೆ ಹೋಳಿಗೆ ಮಾಡಿದ್ದೀವಿ ನಾವು. ಅದು ಚಿಕ್ಕದು ಯಾಕೆ ಮಾಡಿದ್ದೀವಿ ಅಂದರೆ ದೇವರ ನೈವೇದ್ಯಕ್ಕೆ ಅದು ಸಣ್ಣ ಸಣ್ಣ ಹೋಳಿಗೆ ಮಾಡ್ತಾರೆ. ಉಳಿದಿರೋದೆಲ್ಲ ನಮಗೆ ತಿನ್ನೋಕ್ಕೆ ದೊಡ್ಡ ದೊಡ್ಡ ಹೋಳಿಗೆ ಮಾಡೋಕ್ಕೆ ಇದು ಉಳ್ಳೆ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಈ ಕಡೆ ನಾವು ಗೋಧಿ ಹಿಟ್ಟನ್ನ ಜರಡಿ ಇಟ್ಕೊಂಡಿದ್ದೀವಿ. ನಾವು ಮೈದಾ ಹಿಟ್ಟು ಯೂಸ್ ಮಾಡಲ್ಲ, ಗೋಧಿ ಹಿಟ್ಟಲ್ಲೇ ಮಾಡೋದು. ಉಪ್ಪು ಹಾಕಿ ಚೆನ್ನಾಗಿ ನೋಡಿ, ಇದು ಫಸ್ಟ್ ನೆನ್ಪಿಟ್ಕೊಳ್ಳಿ ಟಿಪ್ಸು, ಯಾವ ಥರ ಹೂರಣ ಇರುತ್ತೆ ನೋಡಿ ಅದೇ ಥರ ಗೋಧಿ ಹಿಟ್ಟು ನಾದಬೇಕು ಫ್ರೆಂಡ್ಸ್.
ಅದು ಎಷ್ಟು ಸಾಫ್ಟ್ ಇರುತ್ತೆ ಹೂರಣ ಅಷ್ಟೇ ಸಾಫ್ಟ್ ಹಿಟ್ಟು ಇರಬೇಕು. ಹೂರಣ ಎಷ್ಟು ಮೆತ್ತಗಿರುತ್ತೆ ನೋಡಿ, ಅಷ್ಟೇ ಮೆತ್ತಗೆ ಇದು ಪರ್ಫೆಕ್ಟಾಗಿರಬೇಕು ಹಿಟ್ಟು. ಒಂದು ಹಿಟ್ಟು ಗಟ್ಟಿ ಮತ್ತು ಹೂರಣ ತೆಳು, ಹೂರಣ ಗಟ್ಟಿ ಹಿಟ್ಟು ತೆಳು ಆದರೆ ಎಡ್ಜೆಲ್ಲ ಜಾಸ್ತಿ ಬರುತ್ತೆ ಮತ್ತು ಬೆಳ್ಳು ಕಾಣಿಸುತ್ತೆ ಹೋಳಿಗೆ. ಬರೀ ಹಿಟ್ಟೇ ಜಾಸ್ತಿ ಇರುತ್ತೆ, ಹೂರಣ ಬಾಯಿಗೆ ಹತ್ತಲ್ಲ, ಜಾಸ್ತಿ ದಿನ ತಡೆಯಲ್ಲ, ಕಟ್ಟಿಯಾಗ್ಬಿಡ್ತವೆ. ಚಿಕ್ಕ ಉಳ್ಳೆ ತೊಗೊಳ್ಳಿ, ಹೂರಣಕ್ಕಿಂತ ಕಮ್ಮಿ ಹಿಟ್ಟು ತೊಗೋಬೇಕು. ಕಣಕ ಹೂರಣಕ್ಕಿಂತ ಕಮ್ಮಿ ಇರಬೇಕು ಫ್ರೆಂಡ್ಸ್. ಆವಾಗಲೇ ಹೋಳಿಗೆ ಪರ್ಫೆಕ್ಟ್ ಆಗುತ್ತೆ ಮತ್ತು ಎಡ್ಜಲ್ಲಿ ಬಿಳಿ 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 ಬರಲ್ಲ ಮತ್ತು ದಪ್ಪ ಆಗಲ್ಲ, ವೈಟ್ ವೈಟ್ ಆಗಲ್ಲ. ನೋಡಿ ಈ ಥರ ಮಾಡ್ಕೋಬೇಕು. ಉಳ್ಳಿ ಸ್ವಲ್ಪ ಕಮ್ಮಿ ತಗೊಳ್ಳಿ, ಹೂರಣ ಜಾಸ್ತಿ ತಗೊಳ್ಳಿ. ಚೆನ್ನಾಗಿ ಹಿಟ್ಟೆಲ್ಲ ಅದ್ಬಿಟ್ಟು ಈ ಥರ ಒಂದು ಪೇಪರ್ ಕೆಳಗಡೆ ಒಂದು ಚಪಾತಿ ಮಾಡೋ ಇದು ಸೀಟ್ ಇರುತ್ತಲ್ಲ, ಅದ್ರ ಮೇಲೆ ಮಾಡ್ಕೊಳ್ಳಿ. ಅಂಟಲ್ಲ ಮತ್ತು ಹಾಳು ಆಗೋದಿಲ್ಲ ಹೋಳಿಗೆ. ನೋಡಿ ನಮ್ಮಮ್ಮ ಮಾಡ್ತಿರೋದು ನೋಡಿ, ಎಷ್ಟು ಸಖತ್ತಾಗಿ ಪರ್ಫೆಕ್ಟಾಗಿ ಬಂದಿದೆ ಅಲ್ವಾ. ಸ್ವಲ್ಪ ಅಂಟು ಇಲ್ಲ, ಸ್ವಲ್ಪ ಕಿತ್ತು ಇಲ್ಲ, ಮತ್ತು ಎಲ್ಲಿ ಅಂಟ್ತಾ ಇಲ್ಲ ನೋಡಿ. ಅದು ಲಟ್ಟಣಿಗೆಗೂ ಅಂಟ್ತಾ ಇಲ್ಲ, ಕೆಳಗಡೆನೂ ಅಂಟ್ತಾ ಇಲ್ಲ. ಪರ್ಫೆಕ್ಟ್ ಹೂರಣ ಆಗಿದೆ, ಪರ್ಫೆಕ್ಟ್ ಕಣಕ ಆಗಿದೆ. ಇದೇ ರೇಷಿಯೋಲಿ ಮಾಡಿ ಫ್ರೆಂಡ್ಸ್. ನಾವು ಹೇಳಿರೋ ಟಿಪ್ಸ್ ಎಲ್ಲ ನೆನ್ಪಿಟ್ಕೊಳ್ಳಿ. ಇದೇ ಥರ ಮಾಡಬೇಕು ಫ್ರೆಂಡ್ಸ್. ನೋಡಿ ದಪ್ಪನೇ ಇರಬೇಕು, ಪೂರ್ತಿ ತೆಳುವಾಗಿ ಮಾಡಬೇಡಿ. ಸ್ವಲ್ಪ ಎಣ್ಣೆ ಒರೆಸ್ಕೊಳ್ಳಿ ಹೆಂಚಿಗೆ. ಫಸ್ಟಿನ 4 ಹೋಳಿಗೆ ಅಷ್ಟೇ ನಾವು ಎಣ್ಣೆ ಹಚ್ತೀವಿ. ಮುಂದೆಲ್ಲ ಹೋಳಿಗೆ ಮಾಡುವಾಗ ಹತ್ತಲ್ಲ ಎಣ್ಣೆ. ಫಸ್ಟು ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಅಷ್ಟೇ ನಾವು ಯೂಸ್ ಮಾಡ್ತೀವಿ. ಮುಂದೆ ಮುಂದೆ ಅಷ್ಟು ಹೋಳಿಗೆಗೆ ನಾವು ಎಣ್ಣೆ ಹಚ್ಚಲ್ಲ. ಫಸ್ಟ್ ಒಂದು 2ರಿಂದ 3 ಹೋಳಿಗೆಗೆ ಅಷ್ಟೇ ಎಣ್ಣೆ ಹಚ್ತೀವಿ. ಯಾಕಂದರೆ ಅಂಟಲ್ಲ, ಕಣಕ ಎಲ್ಲ ಅಂಟಲ್ಲ ಅಂತಂದು ಅಷ್ಟೇ. ನೋಡಿ medium to low, medium to low ಮಾಡ್ಕೊಂಡು ಬೇಯಿಸ್ಬೇಕಾಗುತ್ತೆ. ಯಾಕೇಳಿ ಒಳಗಡೆ ಬೆಲ್ಲದ ಕಣಕ ಇರುತ್ತಲ್ಲ, ಅಂಟು ಬರುತ್ತೆ ಅಂತಂದು ಮಿಂಚಬೇಕು ಫ್ರೆಂಡ್ಸ್. ಹೋಳಿಗೆ ಯಾವಾಗ ಭೀ ಶೇಂಗಾ ಹೋಳಿಗೆ ಮಿಂಚಬೇಕು, ಎಣ್ಣೆ ಬಿಡಬೇಕು, ಅಂದ್ರೇ ಪರ್ಫೆಕ್ಟ್ ಹೋಳಿಗೆ ಇರುತ್ತೆ. ನೋಡಿ ಇದೇ ಥರ ಆಗಬೇಕು, ಸಖತ್ತಾಗಿರುತ್ತೆ. ಚೆನ್ನಾಗಿ ಬೇಯಿಸ್ಕೊಳ್ಳಿ, ಜಾಸ್ತಿ ದಿನ ತಡೆಯುತ್ತೆ ಇದು. ಈ ಥರ ನಾವು ಪೌಡ್ರ್ ಮಾಡ್ಕೊಳ್ಳೋದ್ರಿಂದ ಜಾಸ್ತಿ ದಿನ ಬರುತ್ತೆ ಫ್ರೆಂಡ್ಸ್ ಹೋಳಿಗೆ, ಹಾಳಾಗೋದಿಲ್ಲ ಬೇಗ ಮತ್ತು ಕಠಿಣವೂ ಆಗೋದಿಲ್ಲ. ಇದೇ ಥರ ಸಾಫ್ಟಾಗಿರುತ್ತೆ. ಇದೇ ರೇಷೋಲ್ ಮಾಡಿ ನೋಡಿ. ಇನ್ನೊಂದು ಹೋಳಿಗೆ ಮಾಡಿ ತೋರಿಸ್ತೀನಿ ನೋಡಿ. ಒಂದು ತಾಸು ಬುಟ್ಟಿ ಅಂತಾರೆ ನಮ್ಮ ಕಡೆ, ಅಗಲವಾಗಿ ಹರಡಿ ಹರಡಿ ಹಾಕಬೇಕು, ಇಲ್ಲ ಒಂದ್ರ ಮೇಲೆ ಒಂದು ಇಟ್ಟರೆ ಅಂಟುತ್ತೆ. ಇದೇ ಥರ ನಾವು ಆರಾಕ್ತೀವಿ. ಆಮೇಲೆ ಎಲ್ಲ ತಣ್ಣಗಾದ್ಮೇಲೆ ಒಂದ್ರ ಮೇಲೆ ಒಂದಿಟ್ಟು ಬಟ್ಟೆ ಹಾಕಿಬಿಟ್ಟು ಮುಚ್ಚಿಡ್ತೀವಿ. ಇನ್ನೊಂದು ಮಾಡಿ ತೋರಿಸ್ತಾ ಇದ್ದೇವೆ ನೋಡಿ. ಹಿಟ್ಟು ಕಮ್ಮಿ ತೊಗೊಳ್ಳಿ, ಹೂರಣ ಜಾಸ್ತಿ ತೊಗೊಂಡು ಈ ಥರ ಒಳಗಡೆ ಚೆನ್ನಾಗಿ ತುಂಬಿ ತುಂಬಿ ಹಿಟ್ಟೆಲ್ಲ ಮೇಲೆ ಬರ್ತದೆ. ಚೆನ್ನಾಗಿ ಮಡಚಿ, ಅಷ್ಟು ಒಡೆಯೋ ಥರ ಮಾಡಬೇಡಿ, ಚೆನ್ನಾಗಿ ಒಡೆದೇ ಥರ ಚೆನ್ನಾಗಿ ತುಂಬಿಕೊಂಡು ಹಿಟ್ಟು ಹಚ್ಚಿಬಿಟ್ಟು ತೆಳುವಾಗಿ ನಾದ್ಕೋಬೇಕು. ತೆಳುವಾಗಂದರೆ ಪೂರ್ತಿ ತೆಳ್ಳಗಾದರೆ ಪೇಪರ್ ತಿಂದಂಗೆ ಆಗುತ್ತೆ, ಕಟಿ ಕಟಿ ಆಗುತ್ತೆ. ದಪ್ಪ ಇದ್ರೆ ಏನಾಗುತ್ತೆ, ಚೆನ್ನಾಗಿ ಹೋಳಿಗೆ ಚೆನ್ನಾಗಿರುತ್ತೆ. ನೋಡಿ ಹೇಗೆ ಉಬ್ಬುತ್ತಾ ಇದೆ ನೋಡಿ. ಈ ಥರ ಉಬ್ಬಿದ್ರೆ ಏನಾಗುತ್ತೆ, ಜಾಸ್ತಿ ದಿನ ಸಾಫ್ಟಾಗಿರುತ್ತೆ ಮತ್ತು ಹಾಳಾಗೋದಿಲ್ಲ. ತೆಳುವಾಗಿ ಮಾಡ್ಕೋಬೇಡಿ, ಮೀಡಿಯಮ್ ದಪ್ಪ ಪರೋಟ ಥರ ಮಾಡ್ಕೊಳ್ಳಿ. ಪರೋಟನೂ ಜಾಸ್ತಿ ದಪ್ಪ ಇರುತ್ತೆ, ಅದಕ್ಕೆ ಸ್ವಲ್ಪ ಮೀಡಿಯಮಾಗಿ ಮಾಡ್ಕೊಳ್ಳಿ.
ದಪ್ಪನೇ ಇರುತ್ತೆ ನೋಡಿ ಹೋಳಿಗೆ, ಜಾಸ್ತಿ ತೆಳುವಾಗಿರೋದಿಲ್ಲ ನೋಡಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬೇಯಿಸ್ಕೊಂಡ್ರೆ ಚೆನ್ನಾಗಿ ಬೇಯುತ್ತೆ ಮತ್ತು ಎಣ್ಣೆ ಬಿಡುತ್ತೆ. ಮಿಂಚಬೇಕು ಹೋಳಿಗೆ, ಮಿಂಚಿದ್ರೇ ಪರ್ಫೆಕ್ಟ್ ಶೇಂಗಾ ಹೋಳಿಗೆ. ನಮ್ಮ ಕಡೆ ಹೀಗೆ ಮಾಡ್ತಾರೆ, ನಿಮ್ಮ ಕಡೆ ಹೇಗೆ ಮಾಡ್ತಾರೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಸಖತ್ತಾಗಿ ಬಂದಿತ್ತು, ತುಂಬ ಟೇಸ್ಟಿಯಾಗಿ ಬಂದಿತ್ತು. ನೋಡಿ ಹೇಗೆ ಉಬ್ಬುತ್ತಾ ಇದೆ ನೋಡಿ. ಈ ಥರ ಉಬ್ಬಿದ್ರೆ ಚೆನ್ನಾಗಿರುತ್ತೆ ಮತ್ತು ಜಾಸ್ತಿ ದಿನ ತಾಳುತ್ತೆ, ಟೇಸ್ಟಿಯಾಗಿರುತ್ತೆ. ಮನೆ ಮಂದಿಗೆಲ್ಲ ತುಂಬ ಇಷ್ಟ. ನಮ್ಮ ಕಡೆ ಶೇಂಗಾ ಹೋಳಿಗೆ ಇರೋದು ಫಂಕ್ಷನ್ಗಳು ಇರೋದಿಲ್ಲ, ಎಲ್ಲದರಲ್ಲೂ ಮಾಡ್ತಾರೆ. ಈ ಥರ ಮದುವೆ ಸಮಾರಂಭಗಳಲ್ಲಿ ಮಾಡ್ತಾರೆ, ಶ್ರೀಮಂತ ಕಾರ್ಯಕ್ರಮ ಮಾಡ್ತಾರೆ, ರೊಟ್ಟಿ ಬುತ್ತಿ ಅಂತಾರೆ, ಅದರಲ್ಲೆಲ್ಲ ಮಾಡಿಕೊಡ್ತಾರೆ ನೋಡಿ. ಈ ಥರ ಸಂಕ್ರಾಂತಿಗೆ ಮತ್ತು ಎಳ್ಳಮಾವಾಸ್ಯೆಗೆ ನಮ್ಮ ಕಡೆ ಈ ಥರ ಎಳ್ಳು ಹಾಕಿಬಿಟ್ಟು ಶೇಂಗಾ ಹೋಳಿಗೆ, ಸಜ್ಜಿ ರೊಟ್ಟಿ, ಬಿಳಿ ಜೋಳದ ರೊಟ್ಟಿ, ಕಡುಬು ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ ಫ್ರೆಂಡ್ಸ್. ತುಂಬ ಎಲ್ಲರೂ ವಿಡಿಯೋ ಮಾಡ್ಕೋಕ್ಕಾಗಿಲ್ಲ, ನಾನು ಬ್ಯುಸಿಯಾಗಿದ್ದೆ. ಇದೊಂದು ತೋರಿಸಿದ್ದೀನಿ ನಿಮಗೆ, ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನೋಡಿ. ಈ ಥರ ಆರಾಕ್ತಾರೆ ನೋಡಿ, ಯಾವ ಥರ ಕಲರ್ ಚೇಂಜ್ ಆಗಿದೆ ಅಲ್ವಾ, ಈ ಥರ ಕಲರ್ ಬರಬೇಕು ಫ್ರೆಂಡ್ಸ್. ಇದೇ ನೋಡಿ ಪರ್ಫೆಕ್ಟ್ ಶೇಂಗಾ ಹೋಳಿಗೆ. ಮಿಂಚಬೇಕು, ಎಲ್ಲಿ ಒಡೆದಿಲ್ಲ ಎಲ್ಲಿ ಸೀಳಿಲ್ಲ ನೋಡಿ. ಇದೇ ರೇಷಿಯೋಲಿ ಮಾಡಿ ಟಿಪ್ಸ್ಗಳು ನೆನ್ಪಿಟ್ಕೊಂಡು ಚೆನ್ನಾಗಿ ರಿಸಲ್ಟ್ ಬರುತ್ತೆ. ತುಂಬ ಇಷ್ಟ ಆಗುತ್ತೆ ಮಕ್ಕಳಿಗೆಲ್ಲ, ತುಂಬ ಹೆಲ್ದಿ ಇದು. ಯಾವ ಗೋಧಿ ಹಿಟ್ಟಲ್ಲಿ ಮಾಡ್ತೀವಲ್ಲ, ಮೈದಾ ಹಿಟ್ಟು ಯೂಸ್ ಮಾಡಲ್ಲ ನಾವು, ಗೋಧಿ ಹಿಟ್ಟಲ್ಲೇ ಮಾಡೋದು. ಪರ್ಫೆಕ್ಟ್ ಅಳತೆಯಲ್ಲಿ ಮಾಡಿ ತುಂಬ ಸಾಫ್ಟಾಗಿ ಬರುತ್ತೆ. ಒಂದು ಮುರಿದ್ಬಿಟ್ಟು ತೋರಿಸ್ತೀವಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ತೆಳುವಾಗಿ ಬಂದಿದೆ ಅಲ್ವಾ, ಸಾಫ್ಟಾಗಿ ಬಂದಿದೆ, ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಪ್ಲೀಸ್ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching friends.